ಹನ್ನೊಂದು ಸೀಸನ್ ಬೇರೆ, ಈ ಸೀಸನ್ ನನ್ನ ಮಗನ್ ಬೇರೆ.
ವಾರದ ಕತೆ ಕಿಚ್ಚನ ಜೊತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
Hello, hi, welcome to up to date. ನಾನು ನಿಮ್ಮ Sukanya Paramesh. ಬಿಗ್ ಬಾಸ್ ಹನ್ನೆರಡು ಶುರುವಾಗಿ ಒಂದು ವಾರ ಕಳೀತಾ ಬಂತು. ಇಂದು ವಾರದ ಕತೆ ಕಿಚ್ಚನ ಜೊತೆ. ಎಲ್ರೂ ಕೂಡ ಕಾತುರದಿಂದ ಕಾಯ್ತಾ ಇರುವಂತಹ ಕ್ಷಣ. ಯಾಕಂತ ಅಂದ್ರೆ ಈ ಒಂದು ಎಪಿಸೋಡ್ಗೋಸ್ಕರನೇ ಎಷ್ಟೋ ಜನ ಬಿಗ್ ಬಾಸ್ ಅನ್ನ ನೋಡ್ತಾ ಇದ್ದಾರೆ. ಜೊತೆಯಲ್ಲಿ ಬಿಗ್ ಬಾಸ್ ಹನ್ನೆರಡು ಶುರುವಿನಿಂದಲೇ ಎರಡು ಟೀಮ್ಗಳನ್ನ ಮಾಡಲಾಯ್ತು, ಒಂದು ಒಂಟಿ, ಇನ್ನೊಂದು ಜಂಟಿ. ಹಾಗಾಗಿ ಎರಡೂ ಟೀಮ್ಗಳು ಈಗ ಆಲ್ರೆಡಿ ಕೆಲವೊಂದಷ್ಟು ರೀತಿಯಾದಂತ ಆಟಗಳನ್ನ ಕೂಡ ಆಡಿದ್ದಾರೆ. ಈ ಆಟದಲ್ಲಿ ಸೋತವರು ಕೂಡ ಉಂಟು. ಈ ಒಂದು ಸಂದರ್ಭದಲ್ಲಿ ಬಿಗ್ ಬಾಸ್ ಒಂದು ಮೇಜರ್ ಟಾಸ್ಕ್ ಅನ್ನ ಕೊಡ್ತಾರೆ. ಅದು ಮೂರು ವಾರದಲ್ಲಿ ಒಂದು ಫೈನಲ್ ಟಿಕೆಟ್ ಅನ್ನ ಕೊಡ್ಲಾಗತ್ತೆ. ಮೂರು ವಾರದಲ್ಲಿ ಒಂದು ಫಿನಾಲೆ ನಡೆಯುತ್ತೆ, ಆ ಫಿನಾಲೆಗೆ ಒಂದು ಟಿಕೆಟ್ ಅನ್ನ ಕೊಡ್ಲಾಗತ್ತೆ ಅಂತ ಒಂದು ಟಾಸ್ಕ್ ಅನ್ನ ಮಾಡುತ್ತೆ. ಆದ್ರೆ ಉಸ್ತುವಾರಿಗಳ ಎಡವಟ್ಟಿನಿಂದ ಜೊತೆಯಲ್ಲಿ ಆಟಗಾರರು ಕೂಡ ಆಟವನ್ನ ಅರ್ಥ ಮಾಡ್ಕೊಂಡಿರ್ಲಿಲ್ಲ. ಹಾಗಾಗಿ ಆ ಒಂದು ಟಾಸ್ಕ್ ಅನ್ನೇ ರದ್ದು ಮಾಡ್ತಾರೆ ಬಿಗ್ ಬಾಸ್. ಅದಾದ ನಂತರ ಯಾರಿಗೂ ಕೂಡ ಹೋಗಲ್ಲ ಅನ್ನುವಂಥ ನಿರೀಕ್ಷೆಯಲ್ಲಿದ್ರು. ಆದ್ರೆ ಎಕ್ಸ್ಪೆಕ್ಟೆಡ್ the unexpected ಅನ್ನುವ ರೀತಿಯಲ್ಲಿ ಬಿಗ್ ಬಾಸ್ ಮತ್ತೆ ಆಟವನ್ನ ಆಡಿಸ್ತಾರೆ. ಅದಾದ ನಂತರ ಅದನ್ನ ಗೆದ್ದು ಸುಧೀರ್ ಅವರು ಫಿನಾಲೆ ಟಿಕೆಟ್ ಅನ್ನ, ಅಂದ್ರೆ ಮೂರು ವಾರದಲ್ಲಿ ನಡೀತಾ ಇರುವಂತಹ ಫಿನಾಲೆ ಟಿಕೆಟ್ ಅನ್ನ ತೆಗೆದುಕೊಳ್ತಾರೆ. ಜೊತೆಯಲ್ಲಿ ಈ ಬಾರಿ ಎರಡು ಟೀಮ್ಗಳನ್ನ ಮಾಡಲಾಗಿದೆ. ಅದರಲ್ಲಿ ಒಂಟಿ ಟೀಮ್ಗೆ ರಾಜರು ರಾಣಿಯರು ಅಂತ ಹೇಳಿರುವಂತದ್ದು, ಇನ್ನೊಂದು ಟೀಮ್ ಅಂದ್ರೆ ಜಂಟಿ ಟೀಮ್ಗೆ ಸೇವಕರು ಅಂತ ಹೇಳಲಾಗಿದೆ. ಈ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಈ ಒಂಟಿ ಟೀಮ್ ಏನಿತ್ತು, ಆ ಒಂಟಿ ಟೀಮ್ ರಾಜ ರಾಣಿ ಅಂತ ಇದ್ದಿದ್ರೆ ಓಕೆ ಆಗ್ತಾ ಇತ್ತು. ಎಲ್ಲೋ ಒಂದು ಕಡೆ ಅಲ್ಲಿ ಒಬ್ರಿದ್ದಾರೆ ಗೊತ್ತಾ, ಅಶ್ವಿನಿ. ಎಸ್, ಒಂಟಿ ಟೀಮ್ ನಲ್ಲಿರುವಂತಹ ರಾಜಕಾರಣಿ, ಹೋರಾಟಗಾರ್ತಿ ಅಶ್ವಿನಿ ಅವರು ರಾಜಮಾತೆ ಅನ್ನುವಂತಹ ಪಟ್ಟವನ್ನ ಅವರಿಗೆ ಅವರೇ ಅಲಂಕರಿಸ್ಕೊಳ್ತಾ ಇರುವಂತದ್ದು. ಬಿಗ್ ಬಾಸ್ ಹೇಳಿದ್ರ? ಖಂಡಿತ ಹೇಳಿರ್ಲಿಲ್ಲ. ಅವ್ರ ರಾಜಮಾತೆ ಆಗಬೇಕು, ಜೊತೆಗೆ ಅವ್ರ ರಾಜ ಅಂತ ಯಾವುದೇ ರೀತಿಯಾದಂತ ಘೋಷಣೆಗಳನ್ನಾಗ್ಲಿ ಅಥವಾ ಏನನ್ನು ಕೂಡ ಬಿಗ್ ಬಾಸ್ ಹೇಳಿರ್ಲಿಲ್ಲ. ಆದ್ರೂ ಕೂಡ ಅವ್ರಿಗೆ ಅವರೇ ಎಲ್ಲ ಇದು ಚೆನ್ನಾಗಿದೆ ಕಾನ್ಸೆಪ್ಟ್ ಅನ್ನುವ ರೀತಿನಲ್ಲಿ ರಾಜಮಾತೆಯನ್ನ ಅವ್ರಿಗೆ ಕೊಡ್ತಾರೆ. ಓಕೆ, ರಾಜಮಾತೆ ಆಗಿದ್ರು, ಕರೆಕ್ಟ್ ಆಗಿ ಡಿಸಿಷನ್ ನ ತೆಗೆದುಕೊಂಡಿದ್ರೆ ಓಕೆ. ಎಲ್ಲೋ ಒಂದ್ ಕಡೆ ಗಿಲ್ಲಿ ಅದೇ ರೀತಿಯಾಗಿ ಕಾವ್ಯನ ಟಾರ್ಗೆಟ್ ಮಾಡಿರುವ ರೀತಿ ಕೆಲವೊಂದಷ್ಟು ಮೂಮೆಂಟ್ಗಳು ಕಾಣಿಸಿದಂಥದ್ದು. ಹಾಗಾಗಿ ರಾಜಮಾತೆ ಪಟ್ಟವನ್ನ ಕೊಡ್ಲಿಲ್ಲ ಅಂದ್ರು ಎಲ್ರಿಗೂ ಕೂಡ ಅವರೇ ಬಿಗ್ ಬಾಸು ಅಥವಾ ಅವರೇ ರಾಜಮಾತೆ ಅನ್ನುವ ನಿಟ್ಟಿನಲ್ಲಿ ಮಾತುಗಳನ್ನ ಆಡಿದ್ರು. ಇದೆಲ್ಲದಕ್ಕೂ ಕೂಡ ಕ್ಲಾಸ್ ತೆಗೆದುಕೊಳ್ತಾರಾ ಇವತ್ತು ಕಿಚ್ಚ? ಈ ಒಂದು ಮೂಮೆಂಟ್ ಅನ್ನ ನೋಡೋದಕ್ಕೋಸ್ಕರ ಬಿಗ್ ಬಾಸ್ ಅಭಿಮಾನಿಗಳು ಕಾಯ್ತಾ ಇರುವಂತದ್ದು. ಏನಾಗ್ಬೋದು ಇವತ್ತಿನ ಬಿಗ್ ಬಾಸ್ ನಲ್ಲಿ? ಯಾರಿಗೆ ಕಿಚ್ಚ ಕ್ಲಾಸ್ ಅನ್ನ ತೆಗೆದುಕೊಳ್ತಾರೆ, ಯಾರಿಗೆ ಶಭಾಷ್ ಗಿರಿಯನ್ನ ಕೊಡ್ತಾರೆ, ಜೊತೆಯಲ್ಲಿ ಯಾರಿಗೆಲ್ಲ ಬುದ್ಧಿವಾದಗಳನ್ನ ಹೇಳ್ತಾರೆ. ಯಾಕಂತ ಅಂದ್ರೆ ಎಂಟು ಜನ ನಾಮಿನೇಟ್ ಆಗಿರುವಂತದ್ದು, ಒಬ್ರನ್ನ ಮನೆಗಂತೂ ಕಳ್ಸೇ ಕಳಿಸ್ತಾರೆ, ಅದು ಭಾನುವಾರದ ಎಪಿಸೋಡ್ ಅಲ್ಲಿ. ಯಾರು ಹೋಗ್ಬೋದು? ನಿಮ್ಮ ಅನಿಸಿಕೆ ಏನು? ಈ ವಾರ ಯಾರು ಹೋಗ್ಬೇಕು? ಮೊದಲನೇ ವಾರ ಅಲ್ಲಿರೋದಕ್ಕೆ ಅನರ್ಹರು ಯಾರು?
ನಿಮ್ಮ ಅನಿಸಿಕೆ ಏನು? ಯಾರಿಗೆ ಕೆಲವೊಂದಷ್ಟು ರೀತಿಯಾದಂತಹ ಮೋಟಿವೇಟ್ ಅನ್ನ ಮಾಡುವಂತಹ ಅವಶ್ಯಕತೆ ಇದೆ, ಜೊತೆಯಲ್ಲಿ ಯಾರು ಆಟವನ್ನ ಗೆಲ್ಲಬಹುದು, ಗಿಲ್ಲಿ ಆಟ ಹೇಗಿತ್ತು, ಕಾವ್ಯಾಳ ಕಾಟ ಹೇಗಿತ್ತು, ಎಲ್ಲವನ್ನ ಕೂಡ ಕಮೆಂಟ್ ಮಾಡಿ ತಿಳಿಸಿ. Thank you so much.